ನೂರಾರು ಕೋಟಿ ಆಸ್ತಿ ನಿನಗೆ ಎಲ್ಲಿಂದ ಬಂತು ಕುಮಾರಣ್ಣ? ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ ಅಂತೇಳಿ ಇವತ್ತು ಬಿಜೆಪಿ ಮೋದಿಯವರು ನಾಟಕ ಶುರು ಮಾಡಿ. ಇದು ಜೆಡಿಎಸ್ ಬಿಜೆಪಿಯ ಅನೈತಿಕ ಸಂಬಂಧ. ಇದು ಮದುವೆ ಮಾಡಿಲ್ಲ, ಇಬ್ಬರು ಕೂರ್ಕೊಂಡಿದ್ದಾರೆ. ಮೊನ್ನೆ ಕುಮಾರಸ್ವಾಮಿ ರಿವರ್ಸ್ಗೆ ರಾಷ್ಟ್ರ ಏನೋ ರಾತ್ರಿ ಪ್ಯಾಚ್ ಮಾಡಿದ್ದಾರೆ, ಬೆಳಗ್ಗೆ ಜೈ ಅಂತಂದ್ರೆ. ಕುಮಾರಣ್ಣ ಡಿಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತೀಯಣ್ಣ, ನಿನಗೇನು ಹುಚ್ಚ? ಇವತ್ತೇನು ಲುಲು ಮಹಲ್ ಲುಲು ಮಹಲ್ ನೂರಾರು ಕೋಟಿ ಆಸ್ತಿ ನಿನಗೆ ಎಲ್ಲಿಂದ ಬಂತು ಕುಮಾರಣ್ಣ? ಏನು ವ್ಯವಸಾಯ, ಹಾಸನ ಜಿಲ್ಲೆಯಲ್ಲಿ ವ್ಯವಸಾಯ ಮಾಡಿ ಆಲೂಗಡ್ಡೆ ಬೆಳೆದು ಟಮಾಟ ಬೆಳೆದು ಕೋಟ್ಯಾಂತರ ಹಣ ಮಾಡ್ತಾರೆ ಕುಮಾರಣ್ಣ. ಕುಮಾರಣ್ಣ ಒಂದು ಹೇಳ್ತೀನಿ, ಇವತ್ತು ಹಿಂದುಳಿದ ವರ್ಗಗಳ ಬಡವರ ಪರ, ದಲಿತರ ಪರ, ರೈತರ ಪರ, ಮಹಿಳೆಯರ ಬರ್ತಿರ್ತಕ್ಕಂಥ ಸಿದ್ದರಾಮಯ್ಯವನ್ನ ನೀವು ಏನು ಮಾಡಲು ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಹಿಂದ್ಗಡೆ ನಮ್ಮಂತಹ ಕೋಟ್ಯಾಂತರ ಅಭಿಮಾನಿಗಳು ಬೆಂಬಲವಾಗಿ ನಿಂತಿದ್ದಾರೆ. ಇವತ್ತು ಕುಮಾರಣ್ಣ ಸುಮಾರಣ್ಣ ಹೇಳ್ತಾನೆ, 10 ದಿನ ಕಾಪಾಡಿ ನೋಡೋಣ ಅಂತ. ಏ ಕುಮಾರಣ್ಣ, 35 ಗೆದ್ದವನ್ನ ಮುಖ್ಯಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಅಣ್ಣ. ನಿಮ್ಮೊಬ್ಬರನ್ನ ಡೆಲ್ಲಿ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಅಣ್ಣ, ಬಿಜೆಪಿ ಅಲ್ಲ. ಇವತ್ತು ನಿಮ್ಮ ತಂದೆಯವರನ್ನ ಗೌರವಾನ್ವಿತ ದೇವೇಗೌಡರನ್ನ ರಾಜ್ಯಸಭಾ ಮೆಂಬರ್ ಮಾಡಿದ್ದು ಕೂಡ ಕಾಂಗ್ರೆಸ್ ಅಣ್ಣ. ಕುಮಾರಣ್ಣ, ಇವತ್ತು ನಿನಗೇನೋ ಪೋಷಣಾಗಿತ್ತು, ಅವರು ಮಿನಿಸ್ಟರ್ ಮಾಡಿದ ತಕ್ಷಣ ಕುಮಾರಣ್ಣ ನೀನು ಗೆದ್ದಿರೋದು ಎರಡೆರಡು ನೋವು. ನೀನೇನ್ ತಿಳ್ಕೊಂಡ್ಬಿಟ್ಟಿದ್ಯಾ? ಇಡೀ NDA ಸರ್ಕಾರ ನನ್ನ ಕೈಯಲ್ಲಿದೆ, ಅವನು ಹೇಳಕ್ಕೆಲ್ಲ ಅಂತ. ಏನಿಲ್ಲ ಕುಮಾರಣ್ಣ, ನೀವು ಬಿಜೆಪಿಯವರು ಇವತ್ತು ಸಮ್ಮಿಶ್ರ ಸರ್ಕಾರ. ನೀನು ಈ ರಾಧಿಕಾ ಅವರು ಕೂಡ್ಕೊಂಡಿದ್ದಲ್ಲ, ಆ ಸರ್ಕಾರ ಇದು. ಕುಮಾರಣ್ಣ, ಈ NDA ಸರ್ಕಾರ ಬಹಳ ದಿವಸ ಉಳಿಯೋದಿಲ್ಲ. ನೀವು 10 ತಿಂಗಳ ಒಳಗಾಗಿ ಅಧಿಕಾರ ನೀವು ಕಳ್ಕೊಳ್ತೀರಿ. ಜನ ಆಶೀರ್ವಾದ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಲ್ಲವೇ ಅಲ್ಲ.
ಇವತ್ತು ಹೇಳ್ತೀವಿ ನಾವು, ಕರ್ನಾಟಕದ 7 ಕೋಟಿ ಜನ ಇವತ್ತು ಸಿದ್ದರಾಮಯ್ಯ ಬೆನ್ನಿಗಿದ್ದೇವೆ ನಾವು. ನಿಮ್ಮ ಯಾವುದೇ ಪಿತೂರಿಗೆ ನಾವು ಭಯ ಪಡೋದಿಲ್ಲ, ಇಡಿ ಭಯ ಪಡೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಭಯ ಪಡೋದಿಲ್ಲ. ಅಷ್ಟಾಗಿ ಇವಾಗ ರಾಜ್ಯಪಾಲರನ್ನ ಬಳಸಿಕೊಂಡು ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ನೀವು ಹೊರಟಲ್ಲ, ಅದು ನಿಮ್ಮ ಶೋಭೆಗೆ ಧಕ್ಕೆ ತರ್ತಕ್ಕಂಥದ್ದಲ್ಲ. ಸನ್ಮಾನ್ಯ ಮೋದಿಜಿಯವರೇ, ಇದೇ ಹೇಳ್ತಾ ಇದ್ದೀವಿ, ನೀವು ಹೋದ ಕಡೆ ಎಲ್ಲ ಭಾಷಣ ಹೊಡೆದು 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 ಕಡೆಗೆ 300 ಬಾರಿ ಇಲ್ಲ ನಾವು. ಇವತ್ತು ನೀವು 240 ಕಡಿಗೆ ಕಡೆ आप जाके ಬಾಜುವಿನ ಯಾರು ಪಾಪ ನಮ್ಮ ನಾಯ್ಡು ಅವ್ರನ್ನ ಎಲ್ಲೂ ಬಿಡ್ತಾರೆ ತಕೊಳ್ಳೋದು ಮೋದಿ ಅಣ್ಣ 10 ವರ್ಷಗಳ ಕಾಲ ದುರಾಡಳಿತದಿಂದ ಕಾಲೇ ಕಾಲ ರಾಜಭಾರ ಮಾಡಿ ಇಷ್ಟು GST ಹಾಕಿ ರೈತರನ್ನ ಬಡವರನ್ನ ಗೋಳಿಕೊಂಡು ಇವತ್ತು ಬೆಲೆಗಳನ್ನ ಗ್ಯಾಸ್ ಬೆಲೆ ಆಗ್ಬೋದು, ಗೊಬ್ಬರ ಬೆಲೆ ಆಗ್ಬೋದು, ಡ್ರಿಪ್ ಗೊಬ್ಬರ ಆಗ್ಬೋದು, ಬಿತ್ತನೆ ಬೀಜ ಆಗ್ಬೋದು, ಇವೆಲ್ಲವನ್ನು ಜಾಸ್ತಿ ಮಾಡಿ ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಗಳು BML, HAL, ನಿಮ್ಮ BSNL, Indian airlines ಇವೆಲ್ಲವನ್ನು ಮಾಡ್ತಾರೋ ನೀನು ಮೋದಿ ಅಣ್ಣ. ಇವತ್ತು ನೀನು ಅವ ಇಲ್ಲಿ ನಮ್ಮ ಕಾನ್ಷಿಯಸ್ ಇಲ್ಲ ಬಿಟ್ಟಿದೆ, ಕೆಲವರು ಬಾಯಿ ಬಾಯಿ ಆಗಿದ್ದಾರೆ, ನೋಡ ಎಷ್ಟು ಬಾಯಿ ಬಾಯಿ ಇರ್ತಿದೆ. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ನೋಡಿ ಯಾರಿಗೂ ಕೂಡ ಒಂದು ಪೈಸೆ ಕೊಡ್ತಾರೆ ಹೋಗೋದಿಲ್ಲ. ಸ್ವಯಂ ಪ್ರೇರಿತರಾಗಿ ಯುವಕರು, ನಾಯಕರು ನೀವೆಲ್ಲ ಕೂಡ ಬಂದು ಇವತ್ತು ಸಿದ್ದರಾಮಣ್ಣ ಪರ ನಾವು ನಿಲ್ತೇವೆ. ಯಾವುದೇ ಕಾರಣ ಕೂಡ ಬ್ಯಾಕ್ ಕೊಡಿಸಿರತಕ್ಕಂಥ ಸಿದ್ದರಾಮಣ್ಣನವರನ್ನ ಆಶ್ರಯ ಮಾಡಕ್ ಬಂದ್ರೆ ಬೀದಿಗಳು ಹೋರಾಟ ಮಾಡ್ತೇವೆ. ಕುಮಾರಣ್ಣ, ನಿಮ್ಮ NDA ಸರ್ಕಾರಕ್ಕೆ ಹಗರಣ ಸರ್ದಾರರು ಬಿಜೆಪಿಯವರಿಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಕೂಡ ಸರ್ಕಾರವನ್ನ ಆಶ್ರಯ ಹೋದ್ರೆ ಬೀದಿಗಿಳಿದು ಹೋರಾಟ ಮಾಡಿ ಡೆಲ್ಲಿಯಲ್ಲಿ ಕೂಡ ನಿಮ್ಮ ಸರ್ಕಾರ ಉಳಿಸೋದಕ್ಕೆ ನಾವೆಲ್ಲ ಕೂಡ ಒಂದಾಗ್ತೇವೆ. ಕುಮಾರಣ್ಣ, ಕೇವಲ 19 ಗೆದ್ದವನ್ನೇ ನೀನು ಇಳಿಸ್ತೀವಿ ಅಂದ್ರೆ ಸಿದ್ದರಾಮಣ್ಣ ಡಿಕೆ ಶಿವಕುಮಾರ್ 130 ಗೆದ್ದರನು. ಇದು ನಿನ್ನೆಲ್ಲ ಹೇಳ್ತಾರೆ ಮಂಡ್ಯದಲ್ಲಿ ಇವರಲ್ಲಿ ಮಾತಾಡ್ತಾ ಕುಮಾರಸ್ವಾಮಿ ಅಣ್ಣವರೇ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡುವುದಿಲ್ಲ. ಯಾಕಂದ್ರೆ ಅವ್ರು ಯಾರು ಕೂಡ ಬಿಜೆಪಿ ಜೆಡಿಎಸ್ ಗೆದ್ದಿಲ್ಲ. ನಾವು ನಿಮ್ಮ ಸಪೋರ್ಟ್ ತಗೊಂಡು ರಾಜಕಾರಣ ಮಾಡ್ತಾ ಇಲ್ಲ. ನಾವು ಸ್ವಂತ ಶಕ್ತಿಯ ಮೇಲೆ ಕರ್ನಾಟಕ ರಾಜ್ಯದ 7 ಕೋಟಿ ಜನ ಆಶೀರ್ವಾದ ಮಾಡಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥವ್ರು ನಾವು. ನಮ್ದು ಜನಶಕ್ತಿ. ಇವತ್ತು ನಾವು ಜನಾಂದೋಲನ ಮಾಡ್ತಾ ಇದ್ದೀವಿ. ಯಾರ ಪರವಾಗಿ? ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಪರವಾಗಿ ನಾವು ಇವತ್ತು ಜನಾಂದೋಲನ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಹಗರಣ ಇಲ್ಲದಿರ್ತಕ್ಕಂಥ ಮೂಡಾಗರದಲ್ಲಿ ಇಬ್ಬರು ಪಾದಯಾತ್ರೆ ಮಾಡ್ತಾ ಇದ್ರಲ್ಲ, ಯಾವ ಪುರುಷಾರ್ಥಕ್ಕೆ ಪಾದಯಾತ್ರೆ? ನೀವು ಪಾದಯಾತ್ರೆ ಮಾಡೋದ್ರಿಂದ ಈ ರಾಜ್ಯಕ್ಕೆ ಲಾಭ ಇದೆಯಾ? ಬಡವರ ಲಾಭ ಇದೆಯಾ? ರೈತರಿಗೆ ಲಾಭ ಇದೆಯಾ? ಕನಿಷ್ಠ ಪಕ್ಷ ಮಹಿಳೆಯರಿಗೆ ನಾವು DCC bank ಸಾಲ ಕೊಡ್ತಾ ಇದ್ದೀವಿ, ಅದನ್ನು ಕಿತ್ಕೊಂಡಂತ ದುರ್ಮಾರ್ಗರು ನೀವು. ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೇನೆ, ಯಾವುದೇ ಕಾರಣ ಕೂಡ ನೀವು ತಿರುಗಾಲ ಎಣಿಸ್ಕೊಂಡ್ರಿ, ಪಾಪ ಬರೀ ಡಬ್ಬ ಅಲ್ಲೇನೂ ಇಲ್ಲ. ಮೊನ್ನೆ ನೋಡಿ, 19 ಜನ ಸಂಸದರು, 5 ಜನ ಮಂತ್ರಿಗಳು ಮೊನ್ನೆ ಬಜೆಟ್ ಮಾಡಿದ್ರಲ್ಲ, ಕರ್ನಾಟಕ ಏನ್ ಕೊಟ್ರು? ಮೋದಿ ಚುಂಬು. ಏನು ಮೋದಿ ಚುಂಬು? ನಮ್ಮಲ್ಲಿ ಗೆದ್ಕೊಂಡು ನಿರ್ಮಲಕ್ಕ ಕೊಟ್ಟಿದ್ದು ಸುಮಾರು 3 ನಾಮ ಹಾಕಿ ಕೈಯಲ್ಲಿ ಚೊಂಬು. ನಿಮ್ಮ ಯೋಗ್ಯತೆಗೆ ಕರ್ನಾಟಕ ರಾಜ್ಯಕ್ಕೆ ಹಣದಾಸ ಗೊತ್ತಿಲ್ಲ. ನಮ್ಮಿಂದ ಇವತ್ತು GST ಕಟ್ಟಿಸ್ಕೊಂಡು ನಮಗೆ ಕೊಡಬೇಕು ಟ್ಯಾಕ್ಸ್ ಯೋಗ್ಯತೆ ಇಲ್ಲ ನಿಮಗೆ. ಇವತ್ತು ರಾಜಕೀಯ ಹುನ್ನಾರಕ್ಕೋಸ್ಕರ ಸಿದ್ದರಾಮಯ್ಯ ಇಳಿಸ್ಬೇಕು ಅಂತೇಳಿ ನೀವು ಹೊರಟಿದ್ದೀರಿ. ಇದು ನಿಮ್ಮ ಅಗಲ ಕನಸು. ಯಾವುದೇ ಕಾರಣ ಕೂಡ ಸಿದ್ದರಾಮಯ್ಯ ಇಳಿಸಲಿಕ್ಕೆ ಸಾಧ್ಯ ಇಲ್ಲ. ಏನ್ ನೀವು ಸಿದ್ದರಾಮಯ್ಯ ಮಾಡಿದ್ರೆ ಮುಖ್ಯಮಂತ್ರಿ, ಏನ್ ನೀವೇನು ನೋಡ್ಬಿಟ್ರೆ ರಾಜೀನಾಮೆನ ನಿಮ್ಮ ಆಸ್ತಿ ನಾನು 136 ಜನ ಗೆದ್ದಿರ್ತಕ್ಕಂಥ ಮೂರು ಪಕ್ಷ. ನಿಮ್ಗೆ ಆಶ್ವಾಸ ಕೊಡ್ತೀನಿ, ಈ ಟಿವಿಗಳು ಮೀಡಿಯಾಗಳು ಅವ್ರೇನೋ ಮಾಡಿ ಹೊಡಿತಾ ಹೊಡ್ಕೊಂಡು ಹೋಗಿ ಕ್ವಶನ್ ಮಾರ್ಕ್, ಸಿದ್ದರಾಮಯ್ಯ ರಾಜೀನಾಮೆ ಕ್ವಶನ್ ಮಾರ್ಕ್. ಯಾರು ರಾಜೀನಾಮೆ ಕೊಡ್ಬೇಕು? ಏನ್ ಮಾಡಿದ್ದಾರೆ? ಏ ಪುಣ್ಯಾತ್ಮರ ನೋಡು, ಈ ಬೋರ್ಡ್ಗಳಿದೆ, ಸಾವಿರಾರು ಕೋಟಿ ತಿನ್ನೋರೇ ರಾಜೀನಾಮೆ ಕೊಡಲಿಲ್ಲ ನಿಮಗೆ. ನಾವು 40% ಸರ್ಕಾರದಿಂದ ಖರೀದಿ ಮಾಡಿದ್ರಿ, ಅವತ್ತೇ ರಾಜೀನಾಮೆ ಕೊಡಲಿಲ್ಲ. ಇವತ್ತೇನೂ ಮಾಡದಿರ್ತಕ್ಕಂಥ ಹಗರಣವನ್ನ ನೀವು ಸಿದ್ದರಾಮಯ್ಯ ವಹಿಸಿ ಏನೂ ಮಾಡಿಬಿಟ್ಟಿದ್ರಲ್ಲ, ಖಂಡಿತ ಸಾಧ್ಯ ಇಲ್ಲ. ನಮ್ಮ ಸರ್ಕಾರವನ್ನ ನಿಮ್ಮೆಲ್ಲರ ಆಶಯದ ತನಕ ಉರುಳಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಬೇಡಣ್ಣ ವಿಜಯಣ್ಣ, ನಿಮ್ಮ ಅಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಯಾರಣ್ಣ? ವಿಜಯನ ಸೈನು, ಸೂಟ್ಕೇಸ್ ಫೈಲ್ ಸೈನ್. ನೀನು ಹಗರಣ ಮಾಡಿ ವಿಜಯಣ್ಣ, ನಿನ್ನ ಹಗರಣದಿಂದ ತಗೊಂಡೋಗಿ ಸ್ವಿಸ್ ಬ್ಯಾಂಕ್ ಹಣ ಇಟ್ಟು ಆ ಹಣದಿಂದ ನಿಮ್ಮ ಅಪ್ಪನ ಮಸಿ ಬಿಡೋದು, ಇವತ್ತು ರಾಜೀನಾಮೆ ಕೊಡೋದು ಕೆಲಸವನ್ನು ಮಾಡಿದ್ದು ಇದೇ ವಿಜಯೇಂದ್ರಣ್ಣ ಅಲ್ವಾ? ಇವತ್ತು ಹೇಳ್ತಾ ನಿಮ್ಮದೇ ಪಾರ್ಟಿಯ ಕೇಂದ್ರದ ಮಾಜಿ ಮಂತ್ರಿಗಳು, ಶಾಸಕರಾಗಿರ್ತಕ್ಕಂಥ ಯತ್ನಾಳವರು ನಿಮ್ಮ ಇತಿಹಾಸವನ್ನ ಬಿಚ್ಚಿಟ್ಟಿದ್ದಾರೆ. ನಿಮ್ಗೆ ಸಾಧ್ಯ ಆದರೆ ನಿಮ್ಮ ಪಾರ್ಟಿಯವರಿಗೆ ಉತ್ತರ ಕೊಡಿ ನೋಡೋಣ ಅಲ್ವಾ? ಹಂಗಾಗಿ ನೀವು ಯಾರು ಹೇಳಬೇಡಿ. ಇದು ಕೇವಲ ದೂರವಾಣಿಯಲ್ಲಿ ಒಂದ್ ದಿವಸ ಹಮ್ಮಿಕೊಂಡಿದ್ದಕ್ಕೆ ಇಷ್ಟು ಜನ ಬಂದಿದೆ ಸಾವಿರಗಟ್ಟಲೆ. ಮುಂದೆ ನಾವು ಈ ಬಿಜೆಪಿಯ ಜೆಡಿಎಸ್ನ ಅನೈತಿಕ ಮೈತ್ರಿ NDA ಸರ್ಕಾರದ ವಿರುದ್ಧ ಒಂದು ಹೋರಾಟವನ್ನು ಮಾಡಬೇಕಾಗ್ತದೆ. ಸಿದ್ದರಾಮಯ್ಯ ಯಾವ ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಮೇಯ ಇಲ್ಲ. ನಾವೆಲ್ಲ ಕೂಡ ನಿಮ್ಮ ಪರವಾಗಿ ಇರ್ತೇವೆ ಅಂತ ಮಾತನ್ನು ಹೇಳಿ ಇವತ್ತು ನಾವು ಇಲ್ಲಿಂದ ಮತ್ತೆ ತಾಲೂಕು ಆಫೀಸ್ಗೆ ಹೋಗಿ ಅಲ್ಲಿ ತಹಸೀಲ್ದಾರ್ ಎಲ್ಲ ಒಟ್ಟಿಗೆ ಬರಬೇಕು, ಮೆಮೊರಾಂಡಮ್ ಕೊಟ್ಟು ಅಲ್ಲಿಂದ ಹೊರಡೋಣ. ಆಗೋದಲ್ಲ? ಜೈ ಕಾಂಗ್ರೆಸ್ ಪಾರ್ಟಿಗೆ ಜೈ, ಬರೋ ಸಿದ್ದರಾಮಯ್ಯಕ್ಕೆ ಜೈ, ಬರೋ ರಾಹುಲ್ ಗಾಂಧಿಗೆ ಜೈ, ಬರೋ ಸೋನಿಯಾ ಗಾಂಧಿಗೆ ಜೈ, ಬರೋ ಪ್ರಿಯಾಂಕಾ ಮೇಡಮ್ಗೆ ಜೈ, ಬರೋ DK ಶಿವಕುಮಾರ್ಗೆ ಜೈ, ಬರೋ ಮಲ್ಲಿಕಾರ್ಜುನ್ ಖರ್ಗೆ ಜಿಗೆ ಜೈ, ಬರೋ BS ಸುರೇಶ್ಗೆ ಜೈ, ಬರೋ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಜೈ, ಬರೋ ಕಾಂಗ್ರೆಸ್ ಪಕ್ಷಕ್ಕೆ.